ಸಿದ್ದಾಪುರ ತಾಲೂಕಿನ ಮಳವಳ್ಳಿಯಲ್ಲಿ ಕೈಗಾರಿಕಾ ವಸಾಹತು ಪ್ರಾರಂಭಿಸಲಾಗಿದೆ. ಆಸಕ್ತಿ ಇರುವ ಸಣ್ಣ ಮತ್ತು ಮಧ್ಯಮ ಉದ್ದಿಮೆದಾರರು ಅರ್ಜಿ ಸಲ್ಲಿಸಬಹುದಾಗಿದೆ ಎಂದು ಪಟ್ಟಣ ಪಂಚಾಯತ್ ಸದಸ್ಯರು ತಿಳಿಸಿದ್ದಾರೆ.
ಈ ಕುರಿತು ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಾರುತಿ ನಾಯ್ಕ್ ಹಾಗೂ ಇತರರು, ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೂರದೃಷ್ಟಿತ್ವ ಮತ್ತು ಮುಂದಾಲೋಚನೆಯಿಂದ ತಾಲೂಕಿನಲ್ಲಿ ಒಂದು ಕೈಗಾರಿಕಾ ವಸಾಹತು ಸ್ಥಾಪನೆಯಾಗುತ್ತಿದೆ. ರಾಜ್ಯ ಬಜೆಟ್ನಲ್ಲಿ ಅನುಮೋದನೆ ಆಗಿರುವಂತೆ ಮಲವಳ್ಳಿ ಗ್ರಾಮದಲ್ಲಿ ನಲವತ್ತೇಳು ಎಕರೆ ಪ್ರದೇಶದಲ್ಲಿ ಕೈಗಾರಿಕಾ ವಸಾಹತು ಸ್ಥಾಪನೆ ಆಗ್ತಿದೆ ಎಂದರು. ಇದು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗೆ ಅತ್ಯಂತ ಸನಿಹದಲ್ಲಿದೆ. ಹತ್ತಿರದಲ್ಲಿ ತಾಳಗೊಪ್ಪ ರೈಲ್ವೆ ನಿಲ್ದಾಣ ಇರುವುದರಿಂದ ಕೈಗಾರಿಕಾ ಕ್ಷೇತ್ರಕ್ಕೆ ಅನುಕೂಲಕರವಾಗಲಿದೆ. ಆಸಕ್ತಿ ಇರುವಂತವರು ಹೊಸ ಮತ್ತು ಭಾವಿ ಉದ್ದಿಮೆದಾರರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಗುರುರಾಜ್ ಶಾನ್ಬಾಗ್, ನಂದನ್ ಬೋರ್ಕರ್, ಪ್ರಮುಖರಾದ ಸುರೇಶ್ ನಾಯ್ಕ್, ತೋಟಪ್ಪ ನಾಯ್ಕ್, ಮಂಜುನಾಥ್ ಭಟ್ ಉಪಸ್ಥಿತರಿದ್ದರು.